ಹಿಗ್ಗಿನಿಂದ ಶಿರಬಾಗಿ ಹೇಳತೀನಿ ಸಣ್ಣ ಬಾಲನಾನ.
ಹಿಗ್ಗಿನಿಂದ ಶಿರಬಾಗಿ ಹೇಳತೀನಿ ಸಣ್ಣ ಬಾಲನಾನ.
ಹುಗ್ಗಿ ಹೋಳಿಗೆ ಉಂಡು ಜಗ್ಗಾಡಿ ಎಳುಕೊಂಡು ಬಂದಿರಿ ನನ್ನನ್ನ, ಸುಗ್ಗಿಯ ಪದ ಹಾಡಂತ ಜುಲುಮೀನ ಮಾಡದಿರಿ ಏನೇಳಪ್ಪ ನಿಮುನ.
ಹಿಗ್ಗಿನಿಂದ ಶಿರಬಾಗಿ ಹೇಳತೀನಿ ಸಣ್ಣ ಬಾಲನಾನ.
ಅಗ್ರಾರಗೇರಿ ಊರು ಇದ್ದಿತು ಭಕ್ತಿಯಲ್ಲಿ ವೈನ.
ಅಗ್ರಾರಗೇರಿ ಊರು ಇದ್ದಿತು ಭಕ್ತಿಯಲ್ಲಿ ವೈನ.
ಆ ಊರು ಒಳಗ ಒಂದೇ ಒಂದು 100 ಮನೆಗಳಿದ್ದವು ಸವನ, ಒಂದೇ ಕುಲ ಇತ್ತಲ್ಲಿ ಬ್ರಾಹ್ಮಣ, ಬ್ಯಾರೆ ಜನ ಇದ್ದಿಲ್ಲ ಏನೇನ.
ಹಿಗ್ಗಿನಿಂದ ಶಿರಬಾಗಿ ಹೇಳತೀನಿ ಸಣ್ಣ ಬಾಲನಾನ.
ಎಲ್ಲ ಬ್ರಾಹ್ಮಣರು ಮನಿಗೊಂದು ಸಾಕ್ಯಾರ ಬಿಡದಂಗ ಹಾಕಳನ.
ಎಲ್ಲ ಬ್ರಾಹ್ಮಣರು ಮನೆಗೊಂದು ಸಾಕ್ಯಾರ ಬಿಡದಂಗ ಆಕಳನ.
ಹೆಣ್ಣು ಮಕ್ಕಳು ಮನಿಯ ಸಾರಿಸ್ತಾರ ಬಿಡದಂಗ ಪ್ರತಿದಿನ, ಮಾಡುತ್ತರ ಧರ್ಮದ ಆಚರಣ, ಅವರಿಗೆ ಇಲ್ಲ ಪರುಗ ರುಜಿನ.
ಹಿಗ್ಗಿನಿಂದ ಶಿರಬಾಗಿ ಹೇಳತೀನಿ ಸಣ್ಣ ಬಾಲನಾನ.
ಜಗಲಿಯ ಮ್ಯಾಲ ತಂದು ಇಡುತ್ತಾರೋ ಹಾಕಾಳ ಪಂಜಿಯನ.
ಜಗಲಿಯ ಮ್ಯಾಲ ತಂದು ಇಡುತ್ತಾರೋ ಆಕಳ ಪಂಜಿಯನ.
ಪೂಜೆ ಮಾಡುವಾಗ ಮನಿ ತುಂಬ ಚಿಮ್ಮಿಸ್ತಾರ ಆಕಳ ಪಂಜಿನ, ನೇಮದಿಂದ ಮಾಡ್ತಾರ ಪೂಜೆಯನ, ಆಮ್ಯಾಲ ಮುಗಿತದ ಭೋಜನ.
ಹಿಗ್ಗಿನಿಂದ ಶಿರಬಾಗಿ ಹೇಳತೀನಿ ಸಣ್ಣ ಬಾಲನಾನ.
ಒಬ್ಬ ಬ್ರಾಹ್ಮಣನ ಮನಿಯಗ ಕೌತುಕ ನಡೆಯಿತು ಒಂದಿನ.
ಒಬ್ಬ ಬ್ರಾಹ್ಮಣನ ಮನೆಯಾಗ ಕೌತುಕ ನಡೆಯಿತು ಒಂದಿನ.
ಬೆಕ್ಕು ಚೆಲ್ಲಿ ಹೋಯ್ತು ಜಗಲಿ ಮ್ಯಾಲ ಇದ್ದ ಆಕಳ ಪಂಜಿಯನ, ಬ್ರಾಹ್ಮಣನ ಹೆಂಡತಿ ನೋಡಳದು ನಮ್ ಮನದಾಗ ಮಾಡ್ತಾಳ ಯೋಚನ.
ಹಿಗ್ಗಿನಿಂದ ಶಿರಬಾಗಿ ಹೇಳತೀನಿ ಸಣ್ಣ ಬಾಲನಾನ.
ದನಗಳು ಅಡಿವಿಗೆ ಮೇಲಕ ಹೋಗ್ಯವ ಇದ್ದಿಲ್ಲ ಒಂದಾನ.
ದನಗಳು ಅಡವಿಗೆ ಮೇಲಕ ಹೋಗ್ಯವ ಎದ್ದಿಲ್ಲ ಒಂದಾನ.
ಗಂಡ ಬಂದು ನನ್ನ ಬೈತಾನ ಅಂತ ಮಾಡ್ತಾಳ ಅವಸರನ. ನಾನು ಒಂದು ಆಕಳ ಸಾಮಾನ ಹಿಂಗ ತಿಳ್ಕೊಂಡಾಳು ಆಕಿಯನ್ನ.
ಹಿಗ್ಗಿನಿಂದ ಶಿರಬಾಗಿ ಹೇಳತೀನಿ ಸಣ್ಣ ಬಾಲನಾನ.
ಗಿಂಡಿಯ ತುಂಬ ಮೂತ್ರವ ತುಂಬಿ ಪೂಜಾ ಕಿಟ್ಟಳ ಸಣ್ಣ.
ಗಿಂಡಿಯ ತುಂಬ ಮೂತ್ರವ ತುಂಬಿ ಪೂಜಾ ಕಿಟ್ಟಳ ಸಣ್ಣ.
ಗಂಡನು ಬಂದು ಪೂಜೆಯ ಮಾಡಿ ತಗೊಂಡನು ಗಿಂಡಿಯನ. ಭಕ್ತಿಲಿಂದ ಮನಿ ತುಂಬ ಚಿಮ್ಮಿಶಾನ ಬಿದ್ದಾವ ಬಂಗಾರರವರತುನ.
ಹಿಗ್ಗಿನಿಂದ ಶಿರಬಾಗಿ ಹೇಳತೀನಿ ಸಣ್ಣ ಬಾಲನಾನ.
ಬ್ರಾಹ್ಮಣ ನೋಡಿ ಗಾಬರಿಯಾಗಿ ಕರುದನ ಹೇಳ್ತೀನ.
ಬ್ರಾಹ್ಮಣ ನೋಡಿ ಗಾಬರಿಯಾಗಿ ಕರದನ ಹೇಳ್ತೀನ.
ಮನೆ ತುಂಬ ಬಿದ್ದ ಬಂಗಾರ ಎಲ್ಲ ಹೆಂಡ್ತಿಗೆ ತೋರಿಶಾನ. ಇವತ್ತ ಹಿಂಗ ಯಾಕಾಯ್ತು ಅಂತಾನ. ಹೇಳಳಕಿ ಎಲ್ಲ ವರ್ತಮಾನ.
ಹಿಗ್ಗಿನಿಂದ ಶಿರಬಾಗಿ ಹೇಳತೀನಿ ಸಣ್ಣ ಬಾಲನಾನ.
ಹೆಂಡತಿಯ ಮಾತು ಕೇಳಿ ಬ್ರಾಹ್ಮಣ ಮನದಾಗ ಹಿಗ್ಯಾನ.
ಹೆಂಡತಿಯ ಮಾತು ಕೇಳಿ ಬ್ರಾಹ್ಮಣ ಮನದಾಗ ಜ್ಞಾನ.
ನಾಳಿಲಿಂದ ನೀ ಆಕಳ ಪಂಜಿ ಹಿಡಿಬ್ಯಾಡಂದಾನ. ಇವತ್ತಿನಂಗೆ ಮಾಡ್ಬೇಕು ದಿನ ದಿನ ಹೆಂಡ್ತಿಗಿಂಗ ಹೇಳ್ಯಾನ ಬ್ರಾಹ್ಮಣ.
ಹಿಗ್ಗಿನಿಂದ ಶಿರಬಾಗಿ ಹೇಳತೀನಿ ಸಣ್ಣ ಬಾಲನಾನ.
ದಿನ ದಿನ ಹಿಂಗೆ ಮಾಡ್ಯಾರ ಅವರು ಬಂದಿತ್ತು ಸಿರಿತಾನ.
ದಿನ ದಿನ ಹಿಂಗೆ ಮಾಡ್ಯಾರ ಅವರು ಬಂದಿತು ಸಿರಿತಾನ.
ಹೆಂಗಸರ ಬಾಯಗ ಮಾತು ನಿಂದ್ರದಿಲ್ಲ ಸುಳ್ಳಲ್ಲ ಈ ವಚನ. ಊರು ತುಂಬ ಮಾಡ್ಯಾರ ಸುದ್ದಿಯನ ಗದ್ದಲ ನಡಿಶಾರ ಊರು ಜನ.
ಹಿಗ್ಗಿನಿಂದ ಶಿರಬಾಗಿ ಹೇಳತೀನಿ ಸಣ್ಣ ಬಾಲನಾನ.
ಎಲ್ಲ ಬ್ರಾಹ್ಮಣರು ಸೌಕರ್ಯ ಹಾಗ್ಯರ ಒಬ್ಬಾತ ಉಳುದಾನ.
ಎಲ್ಲ ಬ್ರಾಹ್ಮಣರು ಸೌಕರ್ಯ ಆಗ್ಯಾರ ಒಬ್ಬಾತ ಉಳುದಾನ.
ಆತನ ಹೆಂಡತಿ ಬಂಗಾರದ ಮ್ಯಾಲ ಪಟ್ಟಾಳ ಹಾಸಿಯನ ಗಂಡಗ ತಿಳಿಸಳ ಸುದ್ದಿನ. ಹೆಂಡತಿ ಮಾತು ಒಪ್ಪಲಿಲ್ಲ ಬ್ರಾಹ್ಮಣ.
ಹಿಗ್ಗಿನಿಂದ ಶಿರಬಾಗಿ ಹೇಳತೀನಿ ಸಣ್ಣ ಬಾಲನಾನ.
ಧರ್ಮವ ಬಿಟ್ಟು ನಡೆದರ ನಮಗ ನರಕವೇ ಗತಿಯಿನ್ನ.
ಧರ್ಮವ ಬಿಟ್ಟು ನಡೆದರೆ ನಮಗ ನರಕವೇ ಗತಿಯಿನ್ನ.
ಬಂಗಾರದ ಸಿಗಿ ಧರ್ಮ ಬಿಟ್ಟರ ದೇವ್ರಂಗ ಮೆಚ್ಚುತ್ತಾನ. ಕೆಡಿಗಿಗೆ ಮಾಡ್ತಾರ ಊರು ಜನ. ಬ್ರಾಹ್ಮಣ ಹಿಂಗ ಹೆಂಡ್ತಿಗೆ ಏಳ್ಯಾನ.
ಹಿಗ್ಗಿನಿಂದ ಶಿರಬಾಗಿ ಹೇಳತೀನಿ ಸಣ್ಣ ಬಾಲನಾನ.
ಎಷ್ಟು ಹೇಳಿದರ ಕೇಳಲಿಲ್ಲ ಹಾಕಿ ಹಚ್ಚಾಳ ಕಿರಿಕಿರಿನ.
ಎಷ್ಟು ಹೇಳಿದರ ಕೇಳಲಿಲ್ಲ ಆಕಿ ಹಚ್ಚಾಳ ಕಿರಿಕಿರಿನ.
ಹೆಣ್ತಿನ ಸಮಾಧಾನ ಮಾಡ್ಲಕ ಬ್ರಾಹ್ಮಣ ಹಿಂಗ ಹೇಳುತ್ತಾನ. ಊರಿಗೆ ಹೋಗಮು ಒಂದಿನ ಬಂದ ಮೇಲ ಮಾಡಮು ಅಂದಾನ.
ಹಿಗ್ಗಿನಿಂದ ಶಿರಬಾಗಿ ಹೇಳತೀನಿ ಸಣ್ಣ ಬಾಲನಾನ.
ಗಂಡನ ಮಾತಿಗೆ ಒಪ್ಪ್ಯಾಳ ಹಾಕಿ ಕಳೆದವ 4 ದಿನ.
ಗಂಡನ ಮಾತಿಗೆ ಒಪ್ಪ್ಯಾಳ ಆಕಿ ಕಳೆದವ 4 ದಿನ.
ಊರಿಗೋಗಮಂತ ತಯಾರು ಮಾಡಳ ಗಂಡನ ಒಂದಿನ. ತೊಗಂಡರ ಎಲ್ಲ ಸಾಮಾನ ಮಕ್ಕಳನ್ನು ಕರ್ಕೊಂಡೊಂಟರ ಮುನ್ನ.
ಹಿಗ್ಗಿನಿಂದ ಶಿರಬಾಗಿ ಹೇಳತೀನಿ ಸಣ್ಣ ಬಾಲನಾನ.
ಊರು ಬಿಟ್ಟು ಸ್ವಲ್ಪ ದೂರ ಹೋಗ್ಯಾರೋ ಕೇಳ್ಯಾದ ದನಿಯನ್ನ.
ಊರು ಬಿಟ್ಟು ಸ್ವಲ್ಪ ದೂರ ಹೋಗ್ಯಾರೋ ಕೇಳಾರ ದನಿಯನ್ನ.
ಊರು ಬಿಟ್ಟು ಸ್ವಲ್ಪ ದೂರ ಹೋಗ್ಯಾರ ಕೇಳರ ದನಿಯನ್ನ.
ಊರು ಬಿಟ್ಟು ಸ್ವಲ್ಪ ದೂರ ಹೋಗ್ಯಾರ ಕೇಳರ ದನಿಯನ್ನ.
ಊರು ಮಂದಿ ಎಲ್ಲ ಚೀರಿ ಅಳುತ್ತಾರೋ ಎಲ್ಲಾರು ಒಂದೇ ಸೌನ. ಊರಿಗೂರೆ ಬೆಂಕಿ ಹತ್ಯದಿನ್ನ ಒದ್ದಾಡಿ ಸಾಯಕತ್ಯರ ಜನ.
ಹಿಗ್ಗಿನಿಂದ ಶಿರಬಾಗಿ ಹೇಳತೀನಿ ಸಣ್ಣ ಬಾಲನಾನ.
ಕಣ್ಣಾರ ಕಂಡು ಗಾಬರಿಗೊಂಡು ನಿಲ್ಲಿಶಳ ಗಂಡನ್ನ.
ಕಣ್ಣಾರ ಕಂಡು ಗಾಬರಿಗೊಂಡು ನಿಲ್ಲಿಸಳ ಗಂಡನ್ನ.
ಆಕಾಶ ಭೂಮಿಗೆ ಏಕಾಗಿ ಉರಿತದ ಬೆಂಕಿ ಒಂದೇ ಸೌನ. ಅಲ್ಲಿ ನೋಡರಿ ಯಜಮಾನ ಕೈಯ ಮಾಡಿ ತೋರ್ಷಾಳ ತಕ್ಷಣ.
ಹಿಗ್ಗಿನಿಂದ ಶಿರಬಾಗಿ ಹೇಳತೀನಿ ಸಣ್ಣ ಬಾಲನಾನ.
ಹಿಂಗ ಯಾಕ ಆಯ್ತಂತ ಹೆಂಡತಿ ಕೇಳಳ ಗಂಡನ.
ಹಿಂಗ ಯಾಕ ಆಯ್ತಂತ ಹೆಂಡತಿ ಕೇಳಳ ಗಂಡನ್ನ.
ಧರ್ಮದಿಂದ ನಾವು ಊರಾಗ ಇದ್ದೀವಿ, ಉಳಿದಿತ್ತು ಊರು ಎನ್ನ. ಹೊರಗ ನಾವು ಬಂದ ತಕ್ಷಣ ಸುಟ್ಟೊಯ್ತಂತ ಬ್ರಾಹ್ಮಣ ಹೇಳ್ಯಾನ.
ಹಿಗ್ಗಿನಿಂದ ಶಿರಬಾಗಿ ಹೇಳತೀನಿ ಸಣ್ಣ ಬಾಲನಾನ.
ಬುದ್ಧಿಗೇಡಿ ಜನ ರೊಕ್ಕದ ಆಸೆಗೆ ಮಾಡ್ತಾರ ಪಾಪವನ.
ಬುದ್ಧಿಗೇಡಿ ಜನರ ಕದಾಸಿಗೆ ಮಾಡ್ತಾರ ಪಾಪವನ.
ಅಗ್ರಹಾರವು ಸುಟ್ಟು ಬೂದಿ ಆಯ್ತು ಎಚ್ಚರಿರಲಿ ವಚನ. ಕೈಯ ಮುಗುದೇಳ್ತೀನಿ ನಾನೇ ಮುನ, ಧರ್ಮದ ಹಾದಿ ಹಿಡಿರಿ ಮುನ್ನ.
ಹಿಗ್ಗಿನಿಂದ ಶಿರಬಾಗಿ ಹೇಳತೀನಿ ಸಣ್ಣ ಬಾಲನಾನ.
ಶಹರ ಸುರಪುರ ತಾಲೂಕದೊಳಗ ಲಕ್ಷಂಪುರ ವೈನ.
ಶಾರ ಸುರಪುರ ತಾಲಕದೊಳಗ ಲಕ್ಷಂಪುರ ವೈಣ.
ಪೂರ್ವ ದಿಕ್ಕಿಗೆ ವನ್ನರ ಭಾಷಾನ್ರಿ ದೊಡ್ಡ ಶರಣ ಬಾಲಕ ಚಂದ್ರಾಸ ಕಂದಾನ ಕರುಣದಿ ಕಾಯೋ ಭಗವಾನ.
ಹೆಗ್ಗೆನಿಂದ ಶಿರಬಾಗಿ ಹೇಳತೀನಿ ಸಣ್ಣ ಬಾಲನಾನ.